ನೋಡ್ಕೊ ಒಂದ್ ನಿಮಿಷ ಇಲ್ಲಿ.
ಅಡ್ಡಿಲ್ಲ, ಅಕ್ಕಂದ ಅಕ್ಕವ.
ಅಲ್ಲ, ಇಲ್ಲಿ ನೋಡು.
ಈಗೆಲ್ಲ ಇವಾಗ ಮೂವಿ ನೋಡೋದಕ್ಕೆ ಅಂತ ಹೊರಡೋದಕ್ಕೆ ರೆಡಿ ಆಗಿದ್ದೀವಿ. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ನೋಡಬೇಕು ಹೇಗಿದೆ ಅಂತೇಳಿ. ಮೂವಿ ನೋಡಲು ಫುಲ್ ಜೋಶಲ್ಲಿದ್ಯಾ? ಮೂವಿ ನೋಡಿದ್ಮೇಲೆ ಗೊತ್ತಾಗ.
ಹಾ, ನೋಡ್ಕೊಂಡೇ ನಾ ಬ್ರೆಡ್ ತಗೊಂಡ್ ಹೋದೆ. ನಾ ಹಂಗ ಓಡಾಡ್ತಿದ್.
ಕೇಳಿದ್ನಾ?
ಎಂತ ನೋಡೋದೆ?
ಬ್ರೆಡ್.
ಬ್ರೆಡ್ ತಗೊಂಡ್
ನಾಯಿ ಹುಡಿಕೊಂಡು ಹೋಗಿತ್ತಡ ಬ್ರೆಡ್ ಕೊಡಲೆ, ನಾಯಿನೇ ಸಿಕ್ಕಿದ್ದಿಲ್ಲ ಅಡ.
ಎಂತ ಬ್ರೆಡ್ ಕೊಡಲು ಹೋಗಿದ್ದ? ಎಲ್ಲ ಇಲ್ಲ.
ಓ, ನಾವು ಫಸ್ಟ್ ಟೈಮ್
ಯಾವತ್ತೂ ಇಲ್ಲಿ ಮನೆಗೆ
ಅದೇ ನಾನ್ ನೋಡಿದೀನಿ, ಬಂದಿದ್ದು ದಾಸಪುರ ತರ ಹೇಳಿಲ್ವಾ?
ಬಂದಿದ್ದು.
ಇಲ್ಲೇ ಹತ್ರ ಇದೆ, ವೀಣಾ ಹೋಗೋಣ ಅಂತ. ಅವ್ರ ಹೆಸರು ವೀಣಾನೇ.
ವೀಣಾ ವೀಣಾ ಸೇರ್ ಬಂದಿದ್ದಂಗೆ
ಬಂದ್ರೆ ಬಂದಿದ್ದು. ಅಯ್ಯೋ, ಬಂದ್ರೆ ನಮ್ಮ ಮೊಬೈಲ್ ಇದನ್ನೇ ತೋರ್ಸಿದ್ರಾಯ್ತಲ್ಲ.
ಇಲ್ಲೇ ಹತ್ರದಲ್ಲಿದ್ರು ನಂಗೆ ಬಂದಿದ್ವಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದದ್ದು.
ಯಾವಾಗ್ಲೂ ಒರಾಯನ್ ಮಾಲು, ಗರುಡ
ಪೋಸ್ಟರ್ ನೋಡ್ರೆ ನೆಗೆ ಬಪ್ಪಂಗಿದ್ದಪ್ಪ. ಹೆಸರು ಹೇಳೋದಕ್ಕೆ ಬೇರೆ ಯಾವ್ದು ಸಿಕ್ಕಿಲ್ಲ ಅನ್ಸುತ್ತೆ, ಹೇಳೋದೇ ಕಷ್ಟ.
ಮೀರಜ್ ಇದು ಒಂದು ಊರೇ ಇದೆಯಲ್ಲ.
ಅಲ್ಲ ಅಲ್ಲ, ಫಿಲ್ಮ್ ಹೆಸರು ಸಿನಿಮಾಸ್.
ಹಾ, ಅಯ್ಯೋ ಹೌದು.
ಈಗ ಹಂಗೊಪ್ಪೆ ನೋಡಕ್ ತುಂಬಾ ಚೆನ್ನಾಗಿದೆ. ಎಷ್ಟು ಚಲೋ ಇದೆ ನೋಡಿ. ಅಪ್ಪ ಬನ್ನಿ.
ನಿಮ್ಗೆ ಹೇಳಿದ್ದಲ್ಲ, ಅದೇ ನಾವು
I ramp walk ಮಾಡು, ರ್ಯಾಂಪ್ ವಾಕ್, ರ್ಯಾಂಪ್ ವಾಕ್.
ಅಂದ್ರೆ ನಂಗೆ ಕಾಫಿನೇ ಇದಾಗತ್ತೆ ಅಂತ ಹೇಳ್ದಷ್ಟು
ರಾತ್ರಿ ಸಿಂಹಾಸನ ಇದ್ದಂಗಿಲ್ಲ.
ಸ್ಟೋರಿ.
ಎಷ್ಟು ಸ್ಟ್ರಾಂಗ್ ಇತ್ತು ಅಂದ್ರೆ, ನಾವು ಫಿಲ್ಟರ್ ಕಾಫಿ ಅಂತ ಹೇಳಿದ್ದು, ಕೊಟ್ಟ ಅವನು. ಬಟ್ ಅದು ನಾವು ನಮ್ಮ ಮನೇಲಿ ಮಾಡೋ ಥರದ್ದು ಅಂತ ಇದ್ದಿದ್ದಲ್ವಾ. ಬಟ್ ಇವರು ಅಲ್ಲೇ ಪುಡಿ ಮಾಡಿ ಇದು ಮಾಡಿದ್ರು. ಎಷ್ಟು ಸ್ಟ್ರಾಂಗ್ ಅಂತಂದ್ರೆ ಪುಡಿ ಮಾಡಿ ಮಾಡಿಕೊಟ್ರು.
ಎದುರುಗಡೆನೆ ಪುಡಿ ಮಾಡಿ ಮಾಡ್ತಾರೆ.
ಆಮೇಲೆ ಕುಡಿದ್ಮೇಲೆ ನೋಡಿ ನೆಕ್ಸ್ಟ್ ಡೇ ಅಪ್ಪ ಎಂತ ಹೀಟು ಅಂದ್ರೆ ತುಂಬಾ ಕಷ್ಟ ಆಯ್ತು.
ಕಾಫಿ ಸ್ಟೋರಿ ಹಂಗಿದೆ.
ಹೊಟ್ಟೆಲ್ಲ ಕಾಫಿ ಸ್ಟೋರಿ ಬಂದ್ರೆ ಅದೇ ನಿಮ್ ಸ್ಟೋರಿ
ಅದು ಮೇನ್ ಲೀಡಿಗೆ ನಿನ್ನಂಗೆ ಅದು ಸಿಕ್ಕಾಗ್ತು ಎಲ್ಲ ವಿಷನ್ ಅಂತ ಗೊತ್ತು. ನಾನು ಕೃತಿಕಾ ಯಾವಾಗ್ಲೂ ಕೆಲಸ ರಾಮು ಮಾಡಿ.
ಬರ್ಬೋದಿತ್ತು. ನಮ್ಮನೆಯವರು ನೀನು ಹೋಗಿದ್ದಾನೆ ಆಫೀಸ್ಗೆ.
ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಎಲ್ಲ ಅರ್ಥ ಆಯ್ತಾ? ಆಯ್ತು.
ಈ ಮೂವಿ ನೋಡ್ತಿದ್ದಂಗೆ ನನಗೆ ಬಾಲ್ಯದ ಕೆಲವೊಂದಿಷ್ಟು ನೆನಪುಗಳು ಬಂತು. ನಮ್ಮ ಹಳ್ಳಿ ಕಡೆ ಮೊದಲೆಲ್ಲ ದೆವ್ವ ಭೂತಗಳ ಕತೆ ಎಲ್ಲ ಹೇಳಿ ಹೆದರಿಸ್ತಾ ಇದ್ರು ನಮಗೆಲ್ಲ. ರಾತ್ರಿ ನಿದ್ದೆನೇ ಬರ್ತಾ ಇರಲಿಲ್ಲ, ಮತ್ತು ರಾತ್ರಿ ಒಬ್ಬರೇ ಅಂತೂ ಎದ್ದು ಬರೋದಕ್ಕೆ ತುಂಬಾ ಭಯ ಆಗ್ತಾ ಇತ್ತು. ಹಾಗೆ ಸ್ಕೂಲ್ ಕಡೆ ಎಲ್ಲ ನಡ್ಕೊಂಡು ಹೋಗುವಾಗ ಎಷ್ಟು ಜನ ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು, ಅದು ಇದೆಲ್ಲ ಮಾಡ್ತಾಯಿದ್ರು. ನಮಗೆ ಅವಾಗ ಭಯ ಆಗ್ತಿತ್ತು ಚಿಕ್ಕವರಿರುವಾಗ ನೋಡಿದಾಗ.
ಆದರೆ ಈಗ ಅದೆಲ್ಲ ಒಂಥರ ನಗು ಬರುತ್ತೆ. ಮನೆಗೆ ಬಂದು ಹೇಳ್ಕೊಂಡು ನಗ್ತಿದ್ವಿ, ಆದರೂ ಬರುವಾಗ ಭಯ ಆಗ್ತಿತ್ತು ರೋಡಲ್ಲಿ. ಮೂವಿ ಇಷ್ಟ ಆಗ್ತಾ?
ತಮಾಷೆ ಇತ್ತಲ್ಲ.
ಸಿನಿಮಾ ಹೆಂಗ ಖುಷಿ ಆಗ್ತದೆ ಸಿನಿಮಾ? ಒಂಥರ ಚಲೋ ಇತ್ತು ಸ್ಟೋರಿ.
ತಮಾಷೆ ಇತ್ತು, ಭಯ ಪಡೋದೇ
ಹಾಗೆ ಸಿನಿಮಾ ನೋಡ್ಕೊಂಡ್ಬಿಟ್ಟು ಡಿ ಮಾರ್ಟಿಗೆ ಬಂದ್ವಿ, ಏನಾದರೂ ಬೇಕಾಗಿತ್ತು ತೊಗೊಂಡು ಹೋಗೋದಕ್ಕಾಗತ್ತೆ ಅಂತೇಳಿ.
ಹೇಳ್ದಲ್ಲ.
ಹ್ಞೂ. ಬ್ಯಾಟರಿ 29 ಬೇಕಾ?
29, 30 ರೂಪಾಯಿ.
ಮಕ್ಕಳು ಬಂದ ಮಾಡುದು ಅದನ್ನು.
ಆಯ್ತು.
ಹ್ಞೂ.
ಏನ್ ನಿಮ್ಗೆ ಆ ಥರ ಟ್ರಿಪಲ್ ಅದು ಲೇಯರ್ ಇದೆ ಸ್ಟೀಲಲ್ಲಿ ಆ ಥರ ಇದೆ.
ಸ್ಟೀಲಿಂದ ವೇಟ್ ಚೆನ್ನಾಗಿದೆ. ಆಗ್ತಿಲ್ಲ. ಇದೆಲ್ಲ ಸಿಲಿಂಡರ್ ಗ್ಯಾಸಿಗೆ.
ಸ್ಟಡಿ ಮಾಡುವ ಇಟ್ಕೊಂಬೆ.
ಇದು ಚಾಪಲ್ಲ.
ಜ್ಯೂಸ್ ಮಾಡ್ಬಿಡ್ತು ತರಕಾರಿ ಆಮೇಲೆ.
ತಗೋಬೇಕಾದ್ರೆ ನೋಡಿ ತಗೋಬೇಕು.
ಉಪ್ಪು ಇದೆಲ್ಲ.
ಕುಂಕುಮಕ್ಕೆ ಹೋದಾಗ ಅದರಲ್ಲಿ Pepper powder.
ಅಜ್ಜ ತಂದದ್ದು.
ಒಬ್ಬೊಬ್ಬನದ್ರೆಲ್ಲ ಆಯ್ತಂತ.
ಇಲ್ಲಿ ಹೋಗ್ಬೋದು.
ರಾಶಿ ಜನ ಅಲ್ಲಿ ಇದ್ದವರು ಎಲ್ಲ ನೆಗೆಯಾಡ್ತಿತ್ತು. ಹೆಂಗ ಅನ್ಸ್ತು ಮೂವಿ?
ಹಾ, ಓ ಚೆನ್ನಾಗಿತ್ತು, ತಮಾಷೆ ಇತ್ತಲ್ಲ.
ಎಂತ ನಗ್ದಿದ್ದವರು ನಕ್ಕದ್ರು.
ಯಾಕೋ ಮಾಡೋದೇ ಮಜಾ ಇತ್ತು.
ಹೌದು.
ಕಡಿಮೆ ಖರ್ಚಲ್ಲಿ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಮೂವಿ ಮಾತ್ರ.
ಹೌದೇ.
ತಮಾಷೆ ಇತ್ತಲ್ಲ.
ಕಡಿಮೆ ಖರ್ಚ.
ಆದ್ರೆ ಈ ಬ್ಯಾಂಗ್ಳೂರ್ ಬದಿಯವ್ರಿಗೆ ಎಲ್ಲರಿಗೂ ಗೊತ್ತಾಗ್ತಾ ಇಲ್ಲ ಇದು.
ಅದು ಲ್ಯಾಂಗ್ವೇಜ್ ಒಂದು
ಕನ್ನಡದಲ್ಲಿ ರಾಶಿ ಒಳ್ಳೆ ಮೂವಿ ಮಾಡಿದ್ರು.
ಹಾ, ಅದೇ ಅದೇ ಸ್ವಲ್ಪ
ಅರ್ಥ ಆಪೋರಿಗೆ ಓಕೆ, ಅರ್ಥ ಆಗದಿದ್ರೆ ಕಷ್ಟ.
ಅರ್ಥ ಆಗದಿದ್ರೆ ಎಂಥದ್ದು ಇಲ್ಲ, ಬರೀ ನಾಗೆ ಹೊಡ್ಕೋಗ್ಲಿ.
ಹಾ,
ಅಲ್ಲ, ಬಟ್ ಈ ಎಲ್ಲ ಇದ್ರಲ್ಲೆಲ್ಲ ನೋಡಿ ಎಲ್ಲ ಗೊತ್ತಲ್ಲ,
ಹಾ.
ಒಳ್ಳೆ ಟೈಮ್ ಪಾಸ್.
ಕೇಳಿಸ್ಕೊಂಡಿರ್ತಾರಲ್ಲ.
ಒಂದ್ಸಲ ನೋಡ್ರಿ ಇನ್ನೊಂದ್ಸಲ ನೋಡೋಣ ಹೇಳುವಂಗಿದ್ದು ಮಾತ್ರ
ತಮಾಷೆ.
ಹೌದು.
ಈಗ ಎಂತದಂದ್ರೆ ಅದು ಎಷ್ಟೊತ್ತು ನಂಗಂತೂ ಗಂಟೆ ಆಗದೆ ಗೊತ್ತಾಗಿಲ್ಲ ಅದು.
ತಮಾಷೆ ಹಂಗಿತ್ತು.
ಇನ್ನೊಂದು ಸರ್ತಿ ನೋಡಿದ್ರು ಬೋರ್ ಗೊತ್ತಿಲ್ಲ, ಅದು ಬೋರ್ ಹೊಡಿತಿಲ್ಲ.
ಹೌದು, ಬೋರ್ ಗೊತ್ತಿಲ್ಲ. ಮತ್ತೆ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಒಂದು ಮೂವಿ ಮಾತ್ರ.
ಅವು ಕುಂದಾಪುರದಲ್ಲಿ ಸುಮಾರು ಅವ್ರ ಭಾಷೆಲ್ಲೇ ಸಿನಿಮಾ ಆಗುತ್ತೆ.
ಅವ್ರ
ಹೌದು.
ಅವ್ರು ಕನ್ನಡದಲ್ಲಿ ಮಾಡ್ತಿಲ್ಲ, ಅದೇ ಇದರಲ್ಲೇ ಮಾಡ್ತಾವ.
ಭಾಷೆಗೆ
ಲವ್ ಸ್ಟೋರಿ ಆತರ ಎಂತ ಇಲ್ಲ.
ಹಾಗಂತ ಅವುಗಳ ಆ್ಯಕ್ಷನ್ ಮಜಾ ಇತ್ತು.
ಒಬ್ಬ ಆಕ್ಟಿಂಗ್ ಚಲೋ ಮಾಡಿದ್ದ ಅಂದ್ರೆ ನಿಂಗೆ ಒಂಥರ ಆಕ್ಟಿಂಗ್ ಮಾಡ್ತಿದ್ದ ಅನಿಸ್ತಿಲ್ಲ.
ನ್ಯಾಚುರಲ್ ಆಗಿ ಆಕ್ಟಿಂಗ್, ನ್ಯಾಚುರಲ್ ಆಗಿ ಸುದ್ದಿ ಹೇಳೋದು ಮಾತ್ರ ಹಿಂಗೆ
ಹೌದೌದು, ನ್ಯಾಚುರಲ್
ಅದು ತುಂಬಾ ಆ ಥರ
ಹಂಗೆ.
ಭಾರಿ ನ್ಯಾಚುರಲ್.
ಇದೇನಿಲ್ಲ, ಲಕ್ಸುರಿ ಬಂದು ಆ ಥರ ದಾಮ್ ಧೂಮ್ ಆ ಥರ ಏನಿಲ್ಲ ಅಂತ,
ಸಾವು ಕೋಲ ಮಾಡಿ ಹಿಂಗೆ ಅವ್ರ ಭಾಷೆಲ್ಲೇ ಮಾತಾಡ್ತಾವ.
ಅವ್ ಪ್ರತಿ ಸತಿ ಕಣ್ಣು ಹೆಂಗ್ ಮಾಡ್ತಿದ್ದ, ಕಣ್ಣು ಅದರ ಹಿಂಗ್ ಮಾಡ್ಕೊಂಡು ಬೀಳದ ಚಲೋ
ಸಿಂಪಲ್ ಅಲ್ಲಿ. ಹಾ,
ಎರಡು ಕಣ್ಣು ಒಂದೇ ಹಿಂಗೆ ಮಾಡ್ತಿದ್ದ.
ಅಂದ್ರೆ ನನ್ ಬಾವ ರಾಶಿ
ಕಡೆ ಬಾವು ಬಾವು ಬಂದ್ರೆ ಬಾವನ
ಬಾವ ಬಂದದ್ದೇ.
ಬಂದಂಗ.
ಬಾವಂಗ್ ಕೂಡ ಮ್ಯೂಸಿಕ್ಕೇ ಮಜಾ ಇದ್ದು. ಬಾವ ಬಂದ ಬಾವ.
ಪಾಪ ಎಲ್ಲ ಎಲ್ಲ ಹಿಂಗ್ ಮಾಡಿ.
ಬಾವು ಬಂದ, ಬಾವು ಬಂದ,
ಇಲ್ಲೂ ಒಂದು ಸೈಟ್ ರೆಡಿ ಆಯ್ತು.
ಬಾ.
ಇದು ಪ್ರಿಯ ಕೃಷ್ಣ MLA
ಅವನು ಬರೋ ಸ್ಟೈಲು.
ಹೌದಾ?
site.
ಅಬ್ಬ
ಹಾಂ, ಸ್ವಲ್ಪ ಇಲ್ಲ ಅಲ್ಲ.
ಫುಲ್ ಎಂಡಿಂದ ಎಂಡ್ ಅವರದ್ದೇ.
ಅಡ್ಡಪ್ಪ ಹರಿಯಾಣ.
ಹ್ಮ್.
ಮನೆ ಎದುರುಗಡೆ ಮಳೆಗಾಲದಲ್ಲೆಲ್ಲ ಡ್ರೈನೇಜ್ ನೀರೆಲ್ಲ ಹೋಗೋದಿಕ್ಕೆ ಅಂತ ಬಿಟ್ಟಿರ್ತೀವಲ್ಲ, ಆ ಜಾಗದಲ್ಲಿ ಕಸಗಳೆಲ್ಲ ಬಂದು ತುಂಬ್ತಾ ಇತ್ತು. ಅಲ್ಲಿ ನಮ್ಮ ಕಲ್ಲು ಕೆಳಗಡೆ ಕೈ ಹಾಕಿ ಕಸ ಎಲ್ಲ ತೆಗೆಯೋದು ಕಷ್ಟ ಆಗ್ತಿತ್ತು. ನೀರಿನ ಜೊತೆ ಕಸಗಳು ಹೋಗಿ ತುಂಬ್ಕೊಂಡ್ಬಿಟ್ರೆ ಬ್ಲಾಕ್ ಆಗಿಬಿಡುತ್ತೆ ಅಲ್ಲಿ. ಪ್ರತಿದಿನ ನನಗೆ ಅಲ್ಲಿ ಕಸ ಗುಡಿಸಿ ಕ್ಲೀನ್ ಮಾಡುವಾಗ ತೆಗಿಬೇಕಾಗಿತ್ತು ಕಸಗಳೆಲ್ಲ ಕೈ ಹಾಕಿ. ಅದಕ್ಕೋಸ್ಕರ ಹಸ್ಬೆಂಡ್ ಹತ್ರ ಇಲ್ಲೊಂದು ಮೆಶ್ ಹಾಕ್ಸ್ಬಿಡೋಣ ಅಂತ ಹೇಳಿದೆ. ಇವಾಗ ಬಂದಿದ್ದಾರೆ, ಹಾಕ್ಸ್ತಾ ಇದ್ದೀವಿ. ಯಾವಾಗ ಮೆಶ್ ಹಾಕ್ಸ್ಬಿಟ್ರೆ ಏನಂದರೆ ನೀರೆಲ್ಲ ಕೆಳಗಿಳಿದು ಹೋಗ್ಬಿಡುತ್ತೆ, ಕಸಗಳೆಲ್ಲ ಅಲ್ಲೇ ನಿಂತಿರುತ್ತೆ, ಆರಾಮಾಗಿ ಎತ್ತು ತೆಗೆದು ಬಿಡ್ಬೋದು. ಹೌದು, ಅಡಿಕೆ ಕೊನೆಲ್ಲ ಬಂತು. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮಲ್ಲೇಶ್ವರಕ್ಕೆ ಬಂದ್ರಂತೂ ಎಷ್ಟೊಂಥರ ಹೂಗಳು ಹಣ್ಣುಗಳು ಎಲ್ಲ ಸಿಗತ್ತೆ ತಗೊಂಡೋಗೋದಿಕ್ಕೆ. ನಾವು ಕೂಡ ಮಲ್ಲೇಶ್ವರಕ್ಕೆ ಬಂದಿದ್ದೀವಿ ಈಗ.
ಮಲ್ಲೇಶ್ವರ ಒಳ್ಳೆ ಜಾಗೃತ ಕಾಣು. ಏನೇನ್ ಚಂದ ಚಂದ ಮಾಲೆಗಳೆಲ್ಲ ಇಟ್ಕೊಂಡು.
ಬೇಡ ಬೇಡ. ಹಾಗೆ ಅಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಬಂದು ಮಾತಾಡಿಸ್ತಾ ಇದ್ರು ಪ್ರೀತಿಯಿಂದ. ತುಂಬಾ ಖುಷಿ ಆಯಿತು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮೊಬೈಲಲ್ಲಿ ಚಾರ್ಜೇ ಖಾಲಿ ಆಗೋಯ್ತು. ಅಪ್ಪ ಅಮ್ಮ ಬೆಂಗಳೂರಿಗೆ ಬಂದಾಗ ಮಾವ ಕೂಡ ಬಂದಿದ್ರು. ಈಗ ನಾವೆಲ್ಲ ಸೇರಿಬಿಟ್ಟು ಇಸ್ಕಾನಿಗೆ ಬಂದಿದ್ದೀವಿ. ಅವ್ರಿಗೂ ಕೂಡ ಒಂದ್ಸರಿ ತೋರಿಸ್ದಂಗಾಯಿತು, ತುಂಬ ಚೆನ್ನಾಗಿದೆ ಅಂತೇಳಿ ಕರ್ಕೊಂಡು ಬಂದ್ವಿ. ನೋಡಿ, ಖಾಲಿ ಖಾಲಿಯಾಗಿದೆ, ಒಂಥರ ತುಂಬ ದೊಡ್ಡ ಜಾಗ. ಆರಾಮಾಗಿ ಕೂತ್ಕೊಂಡು ಧ್ಯಾನ ಮಾಡ್ಬೋದು, ಭಜನೆ ಮಾಡ್ಬೋದು, ಚೆನ್ನಾಗಿರುತ್ತೆ. ಭಜನೆ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಇವಾಗ. ಹಾಗೆ ನಾವು ಬಂದಿರುವಂಥ ಟೈಮಲ್ಲಿ ಪೂಜೆ ಕೂಡ ನಡೀತಾ ಇತ್ತು. ವಿಡಿಯೋ ಕೂಡ ಮಾಡಿದೆ. ಇಲ್ಲಿ ಪೂಜೆಗಳೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಬೇರೆ ದೇವಾಲಯಗಳ ಪೂಜೆಗೂ ಇಸ್ಕಾನ್ ಪೂಜೆಗೂ ತುಂಬಾ ವ್ಯತ್ಯಾಸ ಇದೆ.
ರಾಶಿ ದೇವರು.
ಹೆತ್ತವರ ಜೊತೆ ಕಳೆಯುವಂಥ ಈ ಪ್ರತಿಯೊಂದು ಅಮೂಲ್ಯವಾದ ಕ್ಷಣಗಳಿದೆಯಲ್ಲ, ಅದು ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಅವ್ರಿಗೂ ಕೂಡ ಮಕ್ಕಳು ಮೊಮ್ಮಕ್ಕಳ ಜೊತೆಗೆ ಕಳೆಯುವಂಥ ಸಮಯ ಇದೆಯಲ್ಲ, ಅವರಿಗೂ ತುಂಬ ಖುಷಿ ಕೊಡುತ್ತೆ ಈ ಸಮಯದಲ್ಲಿ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ ರಾಮ. ಈ ಅವತಾರದಲ್ಲಿ ಕುಂತಿರೋದು ಅವರು ಚೈತನ್ಯ ಮಹಾಪ್ರಭು, ಇವರು ಗೌರಾಂಗ ಮಹಾಪ್ರಭು, ಗೌರಾಂಗ ಮಹಾಪ್ರಭು ನಿತ್ಯಾನಂದ ಪ್ರಭು.
ಹಾಂ.
ಅಂದರೆ ಕೃಷ್ಣನೇ 500 ಇಯರ್ಸ್ ಬಿಫೋರ್ ಈ ಕಲಿಯುಗದಲ್ಲಿ ಈ ಅವತಾರದಲ್ಲಿ ಬಂದರು ಸ್ವಯಂ ಕೃಷ್ಣ.
ಮತ್ತೆ ಸುಭದ್ರ, ಸುಭದ್ರ
ಹಾಂ, ಸುಭದ್ರ ಅವರ ತಂಗಿ.
ಈ
ಆ ಲೀಲೆ ನಡೆಯುವಾಗ ಅವ್ರ ತಂಗಿ ಇದ್ರ ಜೊತೆಯಲ್ಲಿ.
ಅವತಾರ ಇಲ್ಲ ಈಗ.
ಅವತಾರ ಇಲ್ಲ, ಈಗ ಅವತಾರ ಈ ಇದು ಅವ್ರ ಇದು ನಡೆಯುವಾಗ
ಹಾಂ,
ಅವ್ರ ತಂಗಿ ಜೊತೆಯಲ್ಲಿದ್ದು. ಸೊ ಅದರಿಂದ ಪೂರಿ ಜಗನ್ನಲ್ಲಿ ಅವ್ರ ತಂಗಿ ಜೊತೆಯಲ್ಲಿದ್ದು. ಬೇರೆ ಜಾಗದಲ್ಲಿ ಮಥುರಾ ಬೃಂದಾವನ ಎಲ್ಲ ರಾಧೆ ಜೊತೆ.
ಶ್ರೀಕೃಷ್ಣನ ಆರ್ತಿದೆ ಅಂತ ಹೇಳ್ತಾರಲ್ಲ ಅಲ್ಲಿ ಪುರಿಯಲ್ಲಿ, ಅದು ಗೊತ್ತಿದ್ರೆ
ಎಲ್ಲಿ ಅಲ್ಲೇ ಇದೆ ಆರ್ತಿ ಇದೆ ಅಂತಾರೆ, ನಾವು ನೋಡಲಿಲ್ಲ.
ಕಣ್ಣು ಕಟ್ತಾರೆ
ತಂಗಿ ಅಂತಲ್ಲ
ಚಂದ.
ಈ ಸಲ ಬೆಳಿ ಮಾರ್ಗಲ್ಲ
ಮಡಿಕೆ ಕಾಳು
ಟೈಮಲ್ಲಿ ಮಾಡ್ತಾರೆ ಇದು.
ಎಷ್ಟದಕ್ಕೆ ಹೇಳಿ?
180.
ಜೋಳದ ಕಡಿಯಕ್ಕೆ ಏನಾಯ್ತು? ಹೆಸರು ಬೇಳೆ ಎಂತ ಪುಟ್ಟ ನಂಗೆ ಗೊತ್ತಿದೆ.
ಜೋಳ ಅಲ್ಲ ಇದು, ಹೆಂಗೆ ಮಾಡೋದೊಳಗೆ ಗೊತ್ತಿಲ್ಲ ನಮಗೆ.
ಇದು ಎಂತ ಎಂತ ಮಾಡೋದು ಇದು?
ಇದರಿಂದ ರೊಟ್ಟಿ ಎಲ್ಲ ಮಾಡ್ತಾರ,
ಹಾಂ, ಎಸ್, ರೊಟ್ಟಿ ಎಲ್ಲ ಮಾಡ್ತಾರೆ. ಇದು ಇದು
ರೈಸ್ ಥರ ಮಾಡ್ತಾರ,
ಹ್ಞೂ
ಇದು
ಉಪ್ಪಿಟ್ಟು.
ಹ್ಞೂ
ನಮಗೆ
ಇದು ರೊಟ್ಟಿ ಎಲ್ಲ ಮಾಡ್ತಾರೆ ಹಿಟ್ಟು.
ಇದು ಎಲ್ಲಿ ಸಿಗ್ತದೆ, ಯಾವ ರಾಜ್ಯದಲ್ಲಿ? ಸ್ಟೇಟ್?
ಇದು.
ಇದೇನೋ ಕುಟ್ಟು ಅಂತ ಹೇಳಿದ್ರು. ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಇದರ ಹಿಟ್ಟು ಕೂಡ ಇದೆ. ಇದನ್ನ ಏಕಾದಶಿ ಟೈಮಲ್ಲೆಲ್ಲ ಮಾಡ್ಕೊಂಡು ತಿಂತಾರಂತೆ. ಏನು ಅಂತ ಗೊತ್ತಿಲ್ಲ. ಇದರ ರೆಸಿಪಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಹೇಗೆ ಮಾಡೋದು ಇದೇನು ಗೊತ್ತಿಲ್ಲ. ನಾನು ನೋಡ್ತಿರೋದೇ ಇದೆ ಮೊದಲನೇ ಬಾರಿ. ಅಮ್ಮನಿಗೂ ಕೂಡ ಇದೇನು ಅಂತ ಗೊತ್ತಾಗಿಲ್ಲ. ಅಲ್ಲಿದ್ದವರಿಗೆ ಕೇಳಿದ್ರೆ ಅವ್ರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಏಜ್ ಆದವರು ಅವರು. ಅದು ಕುಟ್ಟು ಕುಟ್ಟು ಅಷ್ಟೇ ಹೇಳ್ತಾ ಇದ್ದಾರೆ. ಚಪಾತಿ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ ಅಂದರೆ ಏನೋ ರೊಟ್ಟಿ ಮಾಡ್ತಾರೆ ಅಂತ ಅಂದರು ಅವರು.
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ.
ಇಷ್ಟೊಂದು ಪ್ರಸಾದ ಮುಗಿಸಿದ್ದಾರೆ.
ಅದು ಮಲ ದಪ್ಪಕ್ಕಿರ್ತಲ್ಲ, ನೀರಾಗ್ತದೆ. ನೀರಾದ ನಿನ್ನಲ್ಲಿ.